ನಮ್ಮೂರಿನ ಅಂದರೆ ಕುತ್ಲೂರಿನ ಹೆಸರಿಲ್ಲದ ಹಿರಿಯಜ್ಜ ಈಗ ನಿಮ್ಮೆದೆಯೊಳಗೂ ಹೆಜ್ಜೆ ಹಾಕುತ್ತಿದ್ದಾರೆ. ಕೆಲವರಿಗೆ ಅಜ್ಜನ ಹೆಸರೂ ತಿಳಿದುಬಿಟ್ಟಿದೆ. ಅಜ್ಜನಿಗೆ ಈ ಗಡಿ ಕಾಯುವವರಿಂದ ಈಗ ಮತ್ತೆ ಏನಾದರೂ ತೊಂದರೆ ಆಗಬಹುದಾ ಎಂಬ ಆತಂಕ ಆಗಿರಬಹುದು. ಇಲ್ಲ, ಅಜ್ಜನಿಗೆ ಆತಂಕ ಇಲ್ಲ. ಅಜ್ಜನಿಗೆ ಇರುವ ಆತಂಕವೇ ಬೇರೆ. ಅಜ್ಜನ ಆತಂಕ ಇಷ್ಟೇ, ಒಂದು ದಿನಕ್ಕೆ ಬೇಕಾಗುವಷ್ಟು ಎಲೆ ಅಡಿಕೆ ತಂದಿದ್ದಾರೆ. ಈ ಗಡಿಯವರು ಇವತ್ತು ನನ್ನನ್ನು ಬಿಡದೇ ಇದ್ದರೆ ಎಲೆ ಅಡಿಕೆಗೆ ಏನು ಮಾಡೋದು? ಅಜ್ಜ ಗಡಿಯವರಲ್ಲಿ ಈಗ ಮತ್ತೆ ಮಾತನಾಡಲು ಶುರು ಮಾಡ್ತಾರೆ. ಅಜ್ಜನನ್ನು ಸುಮ್ಮನೆ ಬಿಡಬಾರದು ಎಂದು ಗಡಿಯವರು ಹೇಳಿದ್ದು ಅಜ್ಜನ ಕಿವಿಯಲ್ಲಿ ಇನ್ನೂ ಕೇಳಿಸುತ್ತಿದೆ. ಗಡಿಯವರೇ ಮತ್ತೆ ಮುಂದುವರೆದು ಕೇಳುತ್ತಾರೆ, ನಿಮ್ಮೂರಿನಲ್ಲಿ ಎಷ್ಟು ಜನ ಯುವಕರು ಇದ್ದಾರೆ? ಅವರೆಲ್ಲ ಏನು ಕೆಲಸ ಮಾಡ್ತಾರೆ? ಅಜ್ಜನಿಗೀಗ ಮತ್ತೆ ಅಜ್ಜನೂರಿನ ಪಕ್ಕದ ಮನೆಗಳು ನೆನಪಾಗುತ್ತೆ. ಒಂದಷ್ಟು ಜನರ ಹೆಸರು ಹೇಳಿದ್ದಾರೋ ತಿಳಿಯದು. ಇಂತಿಷ್ಟು ಜನ ಇದ್ದಾರೆ ಎಂದು ಖಂಡಿತ ಹೇಳಿರುತ್ತಾರೆ. ಕೈ ಬೀಸಿ ಹಿರಿಯಜ್ಜ ನಡೆದರೆಂದರೆ ನನ್ನೂರಿನ ಅಷ್ಟೂ ಮನೆಗಳನ್ನು ಒಂದೇ ದಿನದಲ್ಲಿ ಸುತ್ತಿ ಬಂದರು. ಅಜ್ಜನಿಗೀಗ ಅಂದಾಜಾಗಿರಬೇಕು. ಆ ಮನೆಗಳಿಗೆ ಮತ್ತೆ ಸುತ್ತಬೇಕು. ಯುವಕರನ್ನು, 50 ದಾಟಿದವರನ್ನು ಒಟ್ಟು ಮಾಡಬೇಕಾದೀತು. ಮೈಸೂರು ಗಡಿ ಕಾಯುವವರು ಹೇಳಿದಂತೆಯೇ ಇನ್ನೂ ಕೇಳಬೇಕಾಗ್ತದೆ ಎಂದು. ಅಜ್ಜನಿಗೆ ಗಡಿ ಕಾಯುವವರು ಈವರೆಗೆ ಪ್ರಶ್ನೆ ಮಾತ್ರ ಕೇಳಿದರು. ಈಗ ಮತ್ತೆ ವಿಚಾರಣೆ ಶುರು ಮಾಡಿದರು. ಕಾಡಿನಲ್ಲಿ ಬರೇ ಕತ್ತಿ ಹಿಡಿದು ಸುತ್ತಾಡ್ತಿರಲ್ಲ, ಪ್ರಾಣಿಗಳೇನಾದರೂ ಅಟ್ಟಿಸಿದರೆ ಅಥವಾ ನಿಮ್ಮನ್ನು ಅಪಾಯಕ್ಕೆ ಒಡ್ಡಿದರೆ ಬಚಾವಾಗುವುದು ಹೇಗೆ? ಈಗ ಅಜ್ಜನಿಗೆ ನಗು ಬಂದಿರಬೇಕು. ಕಾಡು, ಪ್ರಾಣಿ, ಪಕ್ಷಿ ಅದಕ್ಕೆ ಅಪಾಯ ಇದೆ ಎಂದರಿತಾಗ ಮಾತ್ರವೇ ಅವು ಮನುಷ್ಯನ ಮೇಲೆ ಎರಗುತ್ತೆ. ಯಾವುದೋ ಕಾಡು ಪ್ರಾಣಿಯನ್ನು ಬೇಟೆಯಾಡಿದ ಹುಲಿಯೋ ಚಿರತೆಯೋ ಆ ಕ್ಷಣಕ್ಕೆ ಮಾತ್ರವೇ ಅವು ಅಪಾಯಕಾರಿ. ಇನ್ನು ಪ್ರಾಣಿಗಳಿಗೆ ಸಣ್ಣ ಮರಿಗಳಿದ್ದರೆ ಅವು ಒಂದಷ್ಟು ಅಪಾಯಕಾರಿ. ಇದನ್ನು ಗಡಿಯವರಿಗೆ ಮನವರಿಕೆ ಮಾಡುವವರು ಯಾರು? ಅಜ್ಜ ಮೌನಾದರು. ಪ್ರಾಣಿಗಳು ಏನೂ ಮಾಡುವುದಿಲ್ಲ, ಅಜ್ಜ ಅಷ್ಟೇ ಉತ್ತರಿಸಿದರು. ಇಷ್ಟೊತ್ತಿಗೆ ಹಿರಿಯಜ್ಜ ಮೈಸೂರ ಗಡಿ ತಲುಪದಿದ್ದರೆ ಹತ್ತಾರು ಬುಟ್ಟಿ ಹೆಣೆಯಬೇಕಾಗಿರುವಷ್ಟು ಬೆತ್ತವನ್ನು ತಯಾರು ಮಾಡಿಬಿಡ್ತಾಯಿದ್ರು. ಆದರೆ ಏನು ಮಾಡುವುದು, ಅಜ್ಜ ಸಿಕ್ಕಿಬಿದ್ದಿದ್ದಾರೆ. ಈಗ ಗಡಿ ಕಾಯುವವರ ಪ್ರಶ್ನೆಗಳು ಅಜ್ಜನ ತಲೆ ತಿಂದು ಬಿಡುವಂಥದ್ದೇ ಆಗಿದ್ದವೋ ಏನೋ. ಅವರಿಗೂ ನೀವ್ಯಾರು, ಯಾಕೆ ಕಾಡು ಸುತ್ತುವಿರಿ, ಊರಿನಲ್ಲಿರೋ ಯುವಕರೆಷ್ಟು, ಮನೆ ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಎಂದು ಹಿರಿಯಜ್ಜನನ್ನು ಯಾರೂ ಕೇಳಿರಲಿಕ್ಕಿಲ್ಲ. ಅಜ್ಜ ತನ್ನ ಪಾಡಿಗೆ ತಾನು ಬೆತ್ತವನ್ನು ಅರಸಿ ಬುಟ್ಟಿ ಮಾಡಿ ಕಾಡಿನಿಂದ ಇಳಿದು ಬರ್ತಾ ಇದ್ರು ಅಷ್ಟೆ. ಮೈಸೂರಿನವರು ಮತ್ತೆ ಪ್ರಶ್ನೆ ಮಾಡ್ತಾರೆ, ನೀವು ನಮ್ಮೊಂದಿಗೆ ಬರಬೇಕು, ಊರಿನ ಯುವಕರನ್ನೂ ನೀವು ಕರ್ಕೊಂಡು ಬರಬೇಕು. ಅಜ್ಜ ಸಿಕ್ಕಿ ಬಿದ್ದಿದ್ದಷ್ಟೇ ಅಲ್ಲ, ಊರಿನ ಯುವಕರನ್ನೂ ಒಟ್ಟು ಮಾಡಿ ಗಡಿಯವರ ಮುಂದೆ ನಿಲ್ಲಿಸಬೇಕೆಂದರೆ ಅಷ್ಟು ಸುಲಭವೇ? ಅಷ್ಟಕ್ಕೂ ಗಡಿಯವರ ಬಳಿಗೆ ಬರಲು ಅಲ್ಲಿನ ಯುವಕರು ಒಪ್ಪಿಗೆ ಕೊಡ್ತಾರೆಯೇ?
ಗಡಿಯವರು ಅಜ್ಜನಿಗೆ ಏನೋ ಹೇಳಿದರು. ಅದು ನನಗೂ ಕೇಳಿಸಲಿಲ್ಲ. ಆದರೆ ಕೊನೆಗೆ ಗಟ್ಟಿಯಾಗಿ ಹೇಳಿದ್ದು ಕೇಳಿಸಿದೆ. ನೀವು ಇವತ್ತು ಎಷ್ಟು ಸಾಧ್ಯವೋ ಅಷ್ಟು ಬೆತ್ತ ಒಟ್ಟು ಮಾಡಿ. ನೀವು ಇವತ್ತು ಮನೆಗೆ ಹೋಗಿ. ಆದರೆ ನಾಳೆ, ನಾಡಿದ್ದು ಅಥವಾ ಒಂದು ವಾರ ಕಳೆದು ಹೀಗೆಂದು ಗಡಿಯವರು ಹೇಳುತ್ತಿದ್ದಂತೆಯೇ ಅಜ್ಜನಿಗೆ ಮತ್ತೆ ಅರಿವಾಯಿತು. ಈ ಗಡಿಯವರು ನನ್ನನ್ನು, ನನ್ನೂರಿನ ಯುವಕರನ್ನೂ ಬಿಡುವುದಿಲ್ಲ. ಅವರು ಹೇಳಿದಂತೆಯೇ ಕೇಳಬೇಕಾಗುತ್ತದೆ. ಅಜ್ಜನ ಎಲೆ ಅಡಿಕೆ ಚೀಲಕ್ಕೆ ಕೈ ಚಾಚಿದರು ಗಡಿಯವರು. ಸ್ವಲ್ಪ ರುಚಿ ನೋಡುವಂತೆ ಅವರು ಬಾಯಿ ಕೆಂಪಗಾಗಿಸಿದರು. ಅಜ್ಜ ಅಂದೇ ಮನೆ ತಲುಪುತ್ತಾರೆಯೇ? ಗಡಿಯವರನ್ನ ನೋಡಿ ಓಡಿ ತಪ್ಪಿಸಿಕೊಂಡಿದ್ದ ಅಜ್ಜನನ್ನು ಮತ್ತೆ ಬಿಟ್ಟು ಮನೆಗೆ ಕಳುಹಿಸಿದರೆ ಅಜ್ಜ ಮತ್ತೆ ಗಡಿ ಕಾಯುವವರ ಬಳಿಗೆ ಬರಬಹುದೇ? ಅಥವಾ ನನ್ನೂರಿನ ಯುವಕರ ಕತೆ ಏನಾಗಬಹುದು? ಏನಾಯಿತು ಎಂಬ ಕುತೂಹಲವೇ? ಈವರೆಗೂ ಅಜ್ಜನೊಂದಿಗೆ ನಿರಂತರ ಹೆಜ್ಜೆ ಹಾಕಿದ ನಿಮಗೂ ಧನ್ಯವಾದಗಳು. ಅಜ್ಜನ ಹೆಜ್ಜೆಯ ಜೊತೆಗೆ ನಾವು ಇನ್ನೂ ಮುಂದಕ್ಕೆ ಸಾಗಬೇಕಿದೆ. ಅಜ್ಜನ ಅನುಭವ ಕಥನಗಳನ್ನು ನಿಮ್ಮ ಮುಂದಿಡುವ ಎಲ್ಲ ಪ್ರಯತ್ನವನ್ನು ನಾವು ಮಾಡಲಿದ್ದೇವೆ. ಅಜ್ಜನ ಹೆಜ್ಜೆಯ ಜೊತೆಗೆ ನೀವು ಜೊತೆಯಾಗುತ್ತೀರಿ ಎಂಬ ನಂಬಿಕೆ ನಮ್ಮದು. ಹಾಗಾಗಿ ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.